ಆಗ್ತದೆ ಸರ್. ನಾನು ಈ ಮುಂಚೆನೂ ಒಂದ್ಸರಿ ರೈತರು ಮೇಡಮ್ ಹತ್ರ ಮಾತಾಡಿ ನೋಡಿದೆ.
ಅಚ್ಚಾ ಅಚ್ಚಾ ಅಚ್ಚಾ.
ಏನಕ್ಕೆ ಅಂದರೆ ಸರ್, ಈಗ ನೋಡಿ ಆಫೀಸ್ ಇದ್ರಲ್ಲಿ ಹಾಕಿರೋದು 750 ರುಪೀಸ್ ಬಂದು ರುದ್ರಾಭಿಷೇಕಕ್ಕೆ.
ಅಚ್ಚಾ ಅಚ್ಚಾ ಅಚ್ಚಾ.
ಮೊದಲು ಪಂಚಾಮೃತ ಅಭಿಷೇಕ ಮಾಡ್ತಿದ್ರು 300 ರುಪೀಸ್. ಅದು ನಮಗೆ ಕಂಫರ್ಟಬಲ್ ಇತ್ತು, ಯಾಕಂದ್ರೆ ನಾವು ಬಡವರು, ಓಕೆ, ನಮಗೆ ಅಷ್ಟೆಲ್ಲ ಹಣ ಕೊಟ್ಟು ಹೋಗ್ಲಿಕ್ಕೆ ಆಗಲ್ಲ.
ಹೌದು ಸರ್. ಹೌದು ಮೇಡಮ್.
300 ರೂಪಾಯಿ ಕೊಡೋದು ಕಂಫರ್ಟಬಲ್ ಇತ್ತು, ಹೇಗೋ ತಗೊಂಡು ಹೋಗ್ತಿದ್ರಿ. ಪ್ರದೋಷ ಅಂದ್ರೆ ದೇವರೇನೋ ನಮ್ಗೆ ಒಳ್ಳೇದು ಮಾಡ್ತಾರೆ, ಮತ್ತೆ ಇದು ಹಳೆ ದೇವಸ್ಥಾನ, ನಾವು ಇಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಚೆನ್ನಾಗಿರುತ್ತೆ ಅಂತ ಹೋಗ್ಬೋದಿತ್ತು.
ಹೌದು.
ಈಗ 750 ರೂಪಾಯಿ ಚೀಟಿ ತಗೊಂಡ್ರೆ 500 ರೂಪಾಯಿ ಪ್ರಸಾದಕ್ಕೆ ಕೊಡ್ಬೇಕಾಗುತ್ತೆ ಸರ್.
ಹಾ ಹಾ ಹಾ.
ಅದು ಕೇಳಿದ್ರೆ ಅವರು 500 ರೂಪಾಯಿ, 1250 ರೂಪಾಯಿ ರುದ್ರಾಭಿಷೇಕ ಅದೊಂದೇ ಮಾಡಿದ್ರು ನಮ್ಮ ದೇವಸ್ಥಾನದಲ್ಲಿ, ಬೇರೆ ಮಾಡೋದಿಲ್ಲ ಅಂತಾರೆ ಸರ್.
ಹಾ
ಹೇಗೆ ಸರ್ ಅವಾಗ 750 ರೂಪಾಯಿ ಕೊಟ್ರೆ ನಾವು ಬರೀ ಅಭಿಷೇಕ ಅಷ್ಟೇ ನೋಡ್ಲಿಕ್ಕೆ ಒಳಗಡೆ ಹೋಗ್ಬೇಕಾ?
ಹಾ ಹಾ ಹಾ. ಹಾ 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 ಹಾ. ನೋಡಿ ಮೇಡಮ್. ಹಾ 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 ಹಾ. ಅಂದ್ರೆ ನೀವು 750 ರೂಪಾಯಿ ಬಿಲ್ ಕೊಡ್ತಾರ ನಿಮ್ಗೆ 750 ರೂಪಾಯಿಗೆ?
ಹೇಳಿ ಸರ್, ನೀವೇ ಹೇಳಿ. 750 ರೂಪಾಯಿದು ಚೀಟಿ ಕೊಡ್ತಾರೆ.
ಅದಲ್ಲದೆ 500 ರೂಪಾಯಿ ಕೊಡ್ಬೇಕು ಅಂತ ಹೇಳ್ತಾ ಇರೋದು.
ಹೌದು, ಅರ್ಚಕರಿಗೆ 500 ರೂಪಾಯಿ ಕೊಡ್ಲೇಬೇಕು ಕಂಪಲ್ಸರಿ. ಕೆಲವೊಮ್ಮೆ ಚೀಟಿ ಮೇಡಮ್ ಇಲ್ಲ ಅಂದ್ರೆ, ನಾವು ಚೀಟಿ ತಗೊಂಡಿಲ್ಲ ಅಂದ್ರೆ 1250 ಕೊಡಬೇಕು. ಒಂದೆರಡು ಸರಿ ತಗೋಬೋದು ಸರ್,
ಅಚ್ಚಾ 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 ಅಚ್ಚಾ.
ಅವಾಗ ಅವಾಗ ನಾವು ತಗೊಳಕ್ ಆಗಲ್ಲ,
ಆಗಲ್ಲ ನಿಜ.
ಆಗೋದಿಲ್ಲ. ಇದೆ ಈಗ ಅಭಿಷೇಕಕ್ಕೆ ಕೊಟ್ಟಿಲ್ಲ ಅಂದ್ರೆ ಒಳಗಡೆ ಬಿಡೋದೇ ಇಲ್ಲ ಸರ್.
ಹ್ಮ್.
ದೇವ್ರನ್ನ ನೋಡೋದಕ್ಕೆ ದುಡ್ಡಿರೋರು ಅಭಿಷೇಕ ಕೊಟ್ಟು ಒಳಗೆ ಹೋಗ್ತಾರೆ.
ಅಯ್ಯೋ ದೇವ್ರೆ.
ಅಭಿಷೇಕಕ್ಕೆ ದುಡ್ಡು ಇಲ್ಲದೆ ಇರೋರು ನಾವು ಹೇಗ್ ಮಾಡೋದು? ಹೊರಗಡೆ ನಿಂತಿರ್ಬೇಕು.
ಹ್ಮ್.
ಅಭಿಷೇಕ ಮುಗ್ದ ಮೇಲೆ ಅವ್ರ ದರ್ಶನಕ್ಕೆ ಬಿಟ್ಟಾಗ ಹೋಗ್ಬೇಕು. ಹೀಗಾದ್ರೆ ಹೇಗೆ ಸರ್?
ಓಹೋ ಹೋ ಹೋ. ತಪ್ಪಲ್ವಾ ಮೇಡಮ್?
ಸರ್ ಅದಕ್ಕೆ ನಮ್ಗೆ ತುಂಬಾ ಬೇಜಾರಾಗ್ತಿದೆ.
ಇದು ಇಲ್ಲ, ಒಳ್ಳೇದಾಯ್ತು ನೀವು ಫೋನ್ ಮಾಡಿದ್ದು. ಈ ತರದ್ದು ಇದು ಈ ಅಧಿಕಾರಿಗಳ ಹತ್ರ ಏನಾರ ತಿಳಿಸೋ ಪ್ರಯತ್ನ ಮಾಡಿದ್ರ ನೀವು?
ಇಲ್ಲ ಸರ್, ನಾವು ಅಲ್ಲಿ ಯಾರನ್ನ ಕೇಳೋಣ ಅಂತಂದ್ರೆ ಎಲ್ಲ ದೊಡ್ಡ ದೊಡ್ಡವ್ರು ಇರ್ತಾರೆ, ಅಂದ್ರೆ ಸೋಮವಾರ ಇದ್ರೆ ಇರ್ತಾರೆ, ನಮ್ದು ಕೆಲಸದಲ್ಲಿ ಇರ್ತಾರೆ.
ಹಾ. ಹೌದು.
ಅವ್ರು ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಗೊತ್ತಿಲ್ಲ ಸರ್.
ಇರ್ತಾರೆ. ನಿಜ ನಿಜ ನಿಜ.
ಯಾರಾದ್ರೂ ಹೇಳಿದ್ರೆ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಇಲ್ಲ.
ಹೌದು ಮೇಡಮ್.
ನಾನು ಇದ್ರ ಬಗ್ಗೆ ಮೇಡಮ್ ಹತ್ರ ಮಾತಾಡಿದಾಗ ಮೇಡಮ್ ಸಹ ಹೇಳಿದ್ರು, ನಾನು ಹೇಳ್ದಮ್ಮ ಕೇಳೋದಿಲ್ಲ ಅಂತಂದ್ರು. ಸರಿ, ಸುಮ್ಮನೆ ಈಗ ಅವರು ಅಲ್ಲಿ ಕೆಲಸ ಮಾಡೋದ್ರಿಂದ ಅವ್ರ ಮೇಲೆ ಅವ್ರಿಗೆ ಹಾಕೊಟ್ಟಂಗ ಆಗುತ್ತೆ ಅಂತ ಬೇಜಾರಾಗುತ್ತೆ.
ಹಾ. ಹೌದು ಹೌದು, ನಿಜ ನಿಜ.
ಆಕ್ಚುಲಿ ಬ್ರಾಹ್ಮಣರ ಬಗ್ಗೆ ಕಂಪ್ಲೇಂಟ್ ಮಾಡಬಾರ್ದು ಅಂತಾರೆ, ಬಟ್ ತುಂಬಾ ಬೇಜಾರಾಗಿ ಇದನ್ನ
ಪಾಪ. ಸರಿ. ಅಲ್ಲ ಹೌದು, ಯಾಕೆಂದ್ರೆ ಇದು ಅದಕ್ಕೆ ಹೇಳೋದು, ಇಲ್ಲಿ ಬ್ರಾಹ್ಮಣರು ಅಂತ ಅನ್ನೋದಕ್ಕಿಂತ ಯಾರಿಗ್ ಬ್ರಹ್ಮಜ್ಞಾನ ಇದೆ ಅವರು ಬ್ರಾಹ್ಮಣರಷ್ಟೇ. ಉದಾಹರಣೆಗೆ ಒಳ್ಳೆ ಕೆಲಸ ಆಗ್ಬೇಕಷ್ಟೇ, ಯಾವ್ದೇ ಜನಾಂಗ ಮತ್ತೆ ಇದು ಅಂತಲ್ಲ. ಮತ್ತೆ ದೇವಾಲಯಗಳಲ್ಲಿ ಈ ತರದ ಅವ್ಯವಸ್ಥೆಗಳಾಗ್ಬಾರ್ದು.
ಕೇಳಿದ್ರೆ ಕ್ಯಾಮ್ರಾ ಇದೆ, ಅವರು ಅಭಿಷೇಕ ಕೊಟ್ಟಿರೋರ್ಗೆ ಬಿಡ್ಬೇಕು, ಮತ್ತೆ ರಿವ್ಯೂಗಳು ಹಾಕ್ತಾರೆ, ಅಭಿಷೇಕ ಕೊಟ್ಟಿರೋರ್ಗೆ ಅಭಿಷೇಕ ನೋಡಕ್ ಬಿಡ್ಲಿಲ್ಲ ಹಾಗೆ ಹೀಗೆ ಅಂತ ಹಾಕ್ತಾರೆ.
ಹ್ಮ್. ಹಾ.
ನಮ್ಗೆ ಏನು ಆಫೀಸಲ್ಲಿ ಬೈತಾರೆ, ನಮ್ಗೆ ಇದು ಮಾಡ್ತಾರೆ ಅದು ಮಾಡ್ತಾರೆ ಅಂತ.
ಹ್ಮ್
ಪ್ರದೋಷ ಸಮಯದಲ್ಲಿ ನೋಡ್ಬೇಕು ಸರ್.
ಹ್ಮ್ ಹ್ಮ್.
ಇವತ್ತು ನೋಡ್ಬೇಕಿತ್ತು ಎಷ್ಟೆಲ್ಲ ಇದ್ ಮಾಡ್ತಾರೆ ಗೊತ್ತಾ. ಒಂದೊಂದ್ಸರಿಗೆ ದೇವಸ್ಥಾನಕ್ಕೆ ಹೋಗೋದೇ ಬೇಡ ಅನ್ಸುತ್ತೆ, ಬಟ್ ದೇವ್ರಿದ್ದಾರೆ, ನಮ್ಗೆ ಏನ್ ಮಾಡೋದು, ನೋಡ್ಲೇಬೇಕಲ್ವಾ. ಇಲ್ಲಿ ಇರೋ ಜನಕ್ಕೆ ಸೋಮೇಶ್ವರ ದೇವಸ್ಥಾನ ಅಷ್ಟೇ ಇರೋದು ನಮ್ಗೆ, ಬೇರೆ ಇನ್ಯಾವ ದೇವಸ್ಥಾನ ಇಲ್ಲಿ ಇಲ್ಲ ಹೋಗೋಕೆ.
ಪಾಪ. ಹೌದೌದು. ಹೌದು ಮೇಡಮ್. ಇಲ್ಲ ಹೌದು ಹೌದು.
ಇಲ್ಲಿ ಬಿಟ್ಬಿಟ್ಟು ನಾವು ಅಲ್ಲಿ ಎಲ್ಲೋ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲೆಲ್ಲ ಈಗ ಓಂಕಾರೇಶ್ವರನ್ ದೇವಸ್ಥಾನದಲ್ಲಿ 350 ರೂಪಾಯಿ ತಗೋತಾರೆ ಎಲ್ಲಿ ಅಲ್ಲಿ ಇದ್ರಲ್ಲಿ.
ಹಾ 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 ಹಾ.
ಬಟ್ ಇಲ್ಲಿ ರೂಲ್ ಪ್ರಕಾರ 750 ರುದ್ರಾಭಿಷೇಕಕ್ಕೆ.
ಅದ್ ಸರಿ.
ಸರಿ, ರೂಲ್ ಏನಿದೆ ಕಾನೂನು ಪ್ರಕಾರವಾಗಿ ನಾವು ಹೋಗೋಣ. ಮುಜರಾಯಿ ಅವ್ರು ಏನ್ ಮಾಡಿದ್ರು ಅದಕ್ಕೆ ಹೋಗೋಣ.
ಹೌದು, ನಿಜ.
ಅಲ್ಲಿ 350 ತಗೊಂಡು ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ ಸರ್, ಮುಂದೆನೆ ಕೂರಿಸ್ತಾರೆ, ಏನೂ ಇಲ್ಲ. ಇವ್ರು ಮಾಡ್ತಾರೆ, ಎಷ್ಟು ಮಾಡ್ತಾರೆ ಅಷ್ಟೇ ಮಾಡ್ತಾರೆ.
ಅದ್ ಸರಿ ಮೇಡಮ್.
ಬಟ್ ಮತ್ತೆ 750 1250 ಕೊಟ್ರೆ ಒಂದ್ ಬಟ್ಟೆ, ಒಂದು ಸ್ವಲ್ಪ ಪ್ರಸಾದ ಕೊಡ್ತಾರೆ, ಒಂದ್ ಹಣ್ಣು ಇಡ್ತಾರೆ ಸರ್ ಅಷ್ಟೇ, ಇನ್ನೇನು ಇರೋದಿಲ್ಲ ಇದ್ರಲ್ಲಿ. ಹಾಲು ತಗೊಂಡ್ ಹೋದ್ರೆ ತಗೊಂಡ್ ಬರ್ಬಾರ್ದು ಅಂತಾರೆ, ಹಣ್ಣು ತಗೊಂಡ್ ಬನ್ನಿ, ಎಣ್ಣೆ ತಗೊಂಡ್ ಬನ್ನಿ ಅಂತಾರೆ.
ಅಚ್ಚಾ ಅಚ್ಚಾ. ಹಾ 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 ಹಾ.
ಹೂ ತಗೊಂಡ್ ಹೋಗ್ಬಾರ್ದು, ಹಾಲು ತಗೊಂಡ್ ಹೋಗ್ಬಾರ್ದು, ಬೈದಾಡ್ತಾರೆ. ಮತ್ತೆ ಅಭಿಷೇಕಕ್ಕೆ ಹಣ ಕೊಟ್ಟಿಲ್ಲ ಅಂದ್ರೆ ಒಳಗಡೆ ಬಿಡೋದೇ ಇಲ್ಲ.
ಓಹೋ ಹೋ ಹೋ ನೋಡಿ.
ಬೇರೆ ಸಮಯದಲ್ಲಿ ಹೂ ತಗೊಂಡ್ ಹೋದ್ರು ಸಹ ದೇವ್ರ ಹತ್ರ ಹಾಕಲ್ಲ, ಅರ್ಚನೆ ಗಿರ್ಚನೆ ಕೇಳಿದ್ರೆ ಎಲ್ಲ ಕೂತಲ್ಲೇ ಇರ್ತಾರೆ. ಕೆಲವೊಮ್ಮೆ ಅರ್ಚಕರು ಇರೋದೇ ಇಲ್ಲ, ಸುಮ್ನೆ ನಾವೇ ಹೋಗ್ಬೇಕು ನಾವೇ ಬರ್ಬೇಕು ತರ ಆಗ್ಬಿಟ್ಟಿದೆ ಸರ್.
ಓಹೋ ಹೋ.
ದಯವಿಟ್ಟು ಸ್ವಲ್ಪ ಅದು ಏನು ಅನ್ಕೋಬೇಡಿ, ಬ್ರಾಹ್ಮಣ ಬಗ್ಗೆ ಕಂಪ್ಲೇಂಟ್ ಅಂತ ಸ್ವಲ್ಪ ಅದು ಚೇಂಜ್ ಮಾಡಿ ಸರ್, ಆ ರೂಲ್ ರೆಗ್ಯುಲೇಷನ್ ಚೇಂಜ್ ಮಾಡಿ ಸರ್.
ನೋಡಿ ಮೇಡಮ್. ಇಲ್ಲ ಇಲ್ಲ, ಖಂಡಿತ. ಅದನ್ನ ಖಂಡಿತ ಅದು ವ್ಯವಸ್ಥೆ ಸರಿ ಮಾಡುವಂತ ಪ್ರಯತ್ನ ಮಾಡ್ತೀವಿ ಮೇಡಮ್.
ಪ್ರದೋಷದಲ್ಲಿ ತುಂಬಾ ಬೇಜಾರಾಗುತ್ತೆ ಸರ್. ಈ ಶನಿವಾರ ಸೋಮವಾರ ಬರುವಂತ ಪ್ರದೋಷದಲ್ಲಿ ಅಂತೂ ಒಂಥರ ಮಾಡ್ಬಿಡ್ತಾರೆ, ಅವ್ರ ಹತ್ರ ಮಾತಾಡಂಗಿಲ್ಲ, ಇರೋ ಹಂಗಿಲ್ಲ.
ಹಾ ಹಾ ಹಾ.
ಸೇವಾಕರ್ತರು ಮಾತ್ರ ಅಲ್ಲಿ ಒಳಗಡೆ ಕುತ್ಕೊಳ್ಳಿ, ನೀವು 10 ಜನ ಕುತ್ಕೊಳ್ಳಿ, 20 ಜನ ಕುತ್ಕೊಳ್ಳಿ ಅಂತ ಅವ್ರನ್ನ ಸೇವಾಕರ್ತರಿಗೆ ಬಿಡ್ತಾರೆ. ನಾವು ಅಭಿಷೇಕ ಕೊಟ್ಟಿದ್ರೆ ಮಾತ್ರ ಒಳಗಡೆ ಬಿಡ್ತಾರೆ, ಇಲ್ಲ ಅವರೆಲ್ಲ 10-15 ಸಾವಿರ ಕೊಟ್ಟು 15,000 20,000 ಕೊಟ್ಟು ಮಾಡಿಸ್ತಾರೆ.
ಹಾ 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 ಹಾ. ಅಚ್ಚಾ ಅಚ್ಚಾ ಅಚ್ಚಾ.
ಅವ್ರಿಗೆ ಶಕ್ತಿ ಇದೆ ಮಾಡ್ತಾರೆ, ನಮ್ಗೆ ಶಕ್ತಿ ಇಲ್ಲ.
ಮಾಡ್ತಾರೆ, ಹೌದು ಹೌದು.
ಏನೋ ಯಾವಾಗ ಒಂದ್ಸರಿಗೆ 6 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಪ್ರದೋಷಕ್ಕೆ ತಗೋಬೋದು ನಾವು ಪೂಜೆಗೆ, ಬಾಕಿ ಸಮಯ ನೋಡ್ಕೊಂಡು ಹೊರಗ್ ಬರ್ಬೋದು.
ಹೌದು ಹೌದು ಹೌದು.
ಅದಕ್ಕೂ ಅವ್ರು ಅವಕಾಶ ಕೊಡೋದಿಲ್ಲ.
ಅದ್ ಸರಿ ಮೇಡಮ್.
ಅಭಿಷೇಕ ಇಲ್ಲ ಅಂದ್ರೆ ಗೇಟು ತೆಗಿಯಲ್ಲ, ಒಳಗಡೆ ಬಿಡೋದು ಇಲ್ಲ.
ಓಹೋ ಹೋ, ನೋಡಿ ಮೇಡಮ್.
ಒಂದ್ ಸ್ವಲ್ಪ ಏನೋ ಒಂಥರ ಈ ನಾವು ಬೇರೆ ದೇಶದಲ್ಲಿ ಏನೋ ಹೋಗಿದೀರಿ, ಅವ್ರು ಏನೋ ಓಡಿಸ್ತಾರೆ ಅನ್ನೋ ತರ ಆಗುತ್ತೆ. ಮೊದ್ಲೆಲ್ಲ ನಮ್ಗೆ ಈ ತರ ಇರ್ಲಿಲ್ಲ ಸರ್, ಹೋಗಿ ಬರ್ಬೋದಿತ್ತು. ಬಟ್ ಇತ್ತೀಚೆಗೆ ತುಂಬಾನೇ ಬೇಜಾರಾಗ್ತದೆ.
ಹಾ ಹಾ.
ನನ್ ದೇವ್ರ ಹತ್ರ ಹೋದಾಗೆಲ್ಲ ಹೇಳೋ ತರನೇ ಆಗುತ್ತೆ. ಒಂದ್ ಹೂ ತಗೊಂಡು ಎಷ್ಟೋ ಜನ ನನ್ ಫ್ರೆಂಡ್ಸು ನನ್ ಕಲೀಗ್ಸ್ ಎಲ್ಲಾನು ಹೂಗಳು ಎಷ್ಟೋ ತಗೊಂಡೋಗೋರು, ಈಗ ಯಾರು ತಗೊಂಡೋಗಿಲ್ಲ.
ಹಾ ಹಾ ಹಾ.
ಅವ್ರು ಏನೋ ಹಾಕಲ್ಲ, ಸುಮ್ಮನೆ ತಗೊಂಡು ಡಸ್ಟ್ಬಿನ್ ಹಾಕ್ತಾರೆ, ಅದಕ್ಕೆ ಯಾಕೆ ಹಣ ಕೊಟ್ಟು ಹೋಗ್ಬೇಕು, ಬರೀ ನಮಸ್ಕಾರ ಮಾಡೋಣ ಅಂತಾರೆ.
ಅಲ್ವಾ ಮೇಡಮ್?
800 ವರ್ಷದ ಹಳೆ ದೇವಸ್ಥಾನ ಅಂತ ಎಲ್ಲಿರೋರು ಬರ್ತಾರೆ ಸರ್. ಅದಕ್ಕೆ ಇವರು ಒಂದ್ ಸ್ವಲ್ಪ ಬೆಲೆ ಕೊಡ್ಬೇಕು. ಅರ್ಚಕರು ಇವ್ರು ದೊಡ್ಡೋರು ಅಂತ ಇವ್ರು ಇರೋದಿಲ್ಲ. ಇನ್ನೊಂದ್ ತಾತಪ್ಪ ಇರ್ತಾರೆ, ಅವ್ರು ಕೂತಲ್ಲೇ ಇರ್ತಾರೆ, ಏನು ಮಾಡಲ್ಲ.
ಹೌದು, ಏನು ಮಾಡಲ್ಲ.
ಏನು ಮಾಡಲ್ಲ. ಆ ಅರ್ಚನೆ ಕೇಳಿ ಅಲ್ಲಿ ಕುತ್ಕೊಂಡಲ್ಲಿನೇ ಹಂಗೆ ಹಿಂಗೆ ಹೆಸರು ಆಯ್ತು ಹೋಗಿ ಅಂದ್ಬಿಡ್ತಾರೆ ಅಷ್ಟೇ, ಏನು ಮಾಡಲ್ಲ.
ಹ್ಮ್. ಅವರಲ್ಲಿ ಈ ಸಣ್ಣ ಸಣ್ಣ ಮಕ್ಳೆಲ್ಲ ಎಷ್ಟೊಂದ್ ಜನ ಇದಾರಲ್ಲ, ಅವರೆಲ್ಲ ಯಾರು ಮೇಡಮ್?
ಅವರು ಅವ್ರದ್ದು ಫ್ಯಾಮಿಲಿ ಸರ್, ಅವ್ರ ಫ್ಯಾಮಿಲಿ ಅವರೇ ಸರ್ ಅವರೆಲ್ಲ.
ಹಾ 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 ಹಾ.
ಅವರು ಇದು ಪೂಜಾರಿ ಇದಾರಲ್ಲ, ಅವ್ರ ಫ್ಯಾಮಿಲಿ, ಅವ್ರ ಮಗ, ಅವ್ರ ಅಕ್ಕನ ಮಗ, ಅವರು ಆ ಥರದವರು.
ಹಾ.
ಮತ್ತೆ ಇವ್ರೇನೋ ಸ್ಕೂಲ್ ನಡೆಸ್ತಾರಂತೆ ಆ ಜನಗಳು ಸರ್ ಅಲ್ಲಿ.
ಅಚ್ಚಾ ಅಚ್ಚಾ ಅಚ್ಚಾ.
ಆಕ್ಚುಲಿ ನಂಗೆ ನೀವು ಬಂದಿದ್ದ, ನಾನು ಇಲ್ಲಿಗೆ ಬಂದಾಗ ನನಗೆ ಕಾಲ್ ಬಂತು, ಬಟ್ ನನಗೆ ಕೆಲಸ ಇರೋದ್ರಿಂದ ಅರ್ಜೆಂಟು ನಾನು ಬಂದ್ಬಿಟ್ಟೆ. ನಾನು ನನ್ನ ನೇಬರ್ ಹತ್ರ ಚೀಟಿ ಕೊಟ್ಟೆ, ನೀನು ತಗೊಂಡ್ ಬಾ ಅಂತ ಹೇಳಿದೆ ನಾನು ಅವಳಿಗೆ.
ಹೌದಾ? ಅದ್ ಸರಿ ಮೇಡಮ್.
ಅವಳಿಗೆ ಹೇಳಿದೆ ಚೀಟಿ ಕೊಟ್ಟಿದ್ದೀನಿ ಪ್ರಸಾದ ತಗೋ ಅಂದ್ರೆ ಅವಳು 500 ರೂಪಾಯಿ ಎಕ್ಸ್ಟ್ರಾ ತಗೊಂಡೆ. ಈಗ ನಾನು ಅವಳಿಗೆ ಪೇ ಮಾಡಬೇಕು. ನಾನೀಗ ಅವರಿಗೆ ಕಾಲ್ ಮಾಡಿ ಕೇಳಿದ್ರೆ ನನಗೂ ಏನು ಗೊತ್ತಿಲ್ಲ, ರೈಟ್ರ ಹತ್ರ ಬಂದು ಮಾತಾಡಿ ಅಂತಾರೆ.
ಓಹೋ ಹೋ. ಹ್ಮ್.
ಆಕ್ಚುಲಿ ನೀವು ಕೇಳ್ತಿದ್ದಾಗ ನಾನು ಕೇಳಿಸ್ಕೊಂಡೆ, ಬಟ್ ನಂಗೆ ತುಂಬಾ ಅರ್ಜೆಂಟ್ ಇತ್ತು.
ಹ್ಮ್ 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 ಹ್ಮ್.
ನೀವು ಕೇಳ್ತಿದ್ರಿ ಅಲ್ಲ ಅಲ್ಲಿ, ಬಟ್ ನಾನು ಕೇಳಿಸ್ಕೊಂಡೆ, ನಂಗೆ ಅದು ಕೇಳಕ್ ಆಗ್ಲಿಲ್ಲ ನಂಗೆ, ಯಾಕಂದ್ರೆ ನಂಗೆ ಟೈಮ್ ಇರ್ಲಿಲ್ಲ, ನಂಗೆ ತುಂಬಾ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೆ ಓಡ್ ಬಂದೆ.
ಹಾ ಹಾ ಹಾ. ಹೌದೌದೌದು. ನಾನ್ ನಿಮ್ಮನ್ನ ಮಾತಾಡ್ತಿದ್ನಲ್ಲ, ಅವರೇನಾ ನೀವು?
ಇಲ್ಲ ಸರ್, ನಾನು ನಿಮ್ಮ ಹಿಂದೆ ಇದ್ದೆ.
ಅಲ್ಲ ಅಲ್ಲ. ಹೌದ್ರಾ? ಹಾ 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 ಹಾ.
ಹಾಂ, ನಾನು ನೀವು ಒಬ್ರನ್ನ ಮಾತಾಡ್ತಿದ್ರಲ್ಲ, ಅವ್ರ ಹಿಂದೆ ಇದ್ದೆ ನಾನು.
ಹೌದು ಹೌದು ಹೌದು. ಈ ನಾನು ಯಾರನ್ನೋ ಮಾತಾಡ್ತಿದ್ನಲ್ಲ, ಅವರು ಅವರ ಸಂಬಂಧಿಕರೇ ಅಂತೆ.
ಅದು ಒಂದು ಆಂಟಿ ಬಂದು. ಹಾಂ ಹಾಂ ಹಾಂ
ಆದ್ರೆ ಒಂಥರ ಸ್ವಲ್ಪ ತಲೆ ತಲೆ ಚಚ್ಕೊಳ್ಳೋ ರೀತಿಯಲ್ಲಿ ಬಿಹೇವ್ ಮಾಡಿದ್ರು. ಅಂದ್ರೆ ಇದು ನಾವು ದೇವರನ್ನ ನೋಡ್ಕೊಳ್ಬೇಕು ಸರ್ ಇದೆಲ್ಲ ಅಂತ ಅಂದ್ಬಿಟ್ಟು ಬಹಳ ಬೇಜಾರ್ ಮಾಡ್ಕೊಂಡ್ರು. ತುಂಬಾ ತಪ್ಪಾಗ್ತಿದೆ ಅಂತ ಹೇಳ್ತಾ ಇದ್ರು.
ಹೌದು ಹೌದು ಸರ್, ತುಂಬಾ ಪಾಪ ಅಲ್ಲಿ ಒಂದು ಅಜ್ಜಿ ಸಹ ಹೊರಗಡೆ ಕುತ್ಕೊಂಡ್ಬಿಟ್ರು.
ಹ್ಮ್.
ಯೂಶಲಿ ಅವ್ರು ಯಾವಾಗ್ಲೂ ಕೊಟ್ಟು ತಗೊಳ್ತಾರೆ. ಅವರು ಹೇಳೋದು ಅಷ್ಟೇ, ಏಜ್ ಆಗಿರೋರೆಲ್ಲ, ನಾವು ಇಲ್ಲಿ ಇಷ್ಟು ವರ್ಷ ಬಂದಿದ್ದೀರಿ, ನಮ್ಗೆ ಇದು ಆಗ್ಬೇಕು, ಬಟ್ ಇಲ್ಲ ಆಗ್ತಿಲ್ಲ ಅಂತ.
ಅಚ್ಚ. ಹಾ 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 ಹಾ. ಅಚ್ಚ.
ನಾವು ಇದು ಶನಿ ಪ್ರದೋಷದಲ್ಲಿ ಅವ್ರು ಬಿಡೋದಿಲ್ಲ ಅಂತ ಗೊತ್ತಾಗಿದೆ, ನಾವು ಚೀಟಿ ತಗೋತೇವೆ.
ಹಾ ಹಾ ಹಾ.
ಶನಿ ಪ್ರದೋಷ ಸೋಮ ಪ್ರದೋಷದಲ್ಲಿ ಒಳಗಡೆನೆ ಬಿಡಲ್ಲ ಸರ್, ಗೇಟ್ ಹಾಕ್ಬಿಡ್ತಾರೆ.
ಓಹೋ ಹೋ ಹೋ. ನೋಡಿ ಮೇಡಮ್.
ಚೀಟಿ ಇದೆಯಾ ಇಲ್ಲ ಬರ್ಕೊಳ್ಳಿ, 1200 ಕೊಡಿ, ಮತ್ತೆ ಅದರಲ್ಲಿ ಸ್ಪೀಚ್ ಕೊಡ್ತಾರೆ, 750 ಕೊಡಿ, ಇಲ್ಲಿ ಚೀಟಿ ಮಾಡಿ ಅದು ಮಾಡಿ. ಬಟ್ ಪ್ರಸಾದ ತಗೊಳ್ಳೋಣ ಈಗ 500 ರೂಪಾಯಿ ಕೊಟ್ಟು ತಗೊಂಡ್ ಬಂದೆ. ಅದ್ರಲ್ಲಿ ಇರೋದು ಬರೀ ಒಂದ್ ಸ್ವಲ್ಪ ಪ್ರದೋಷ, ಏನಂತಾರೆ ಪೊಂಗಲ್, ಒಂದು ಹಣ್ಣಿದೆ ಸರ್.
ಓ. ಅಚ್ಚಾ ಅಚ್ಚಾ ಅಚ್ಚಾ.
ಹಾ, ಇಲ್ಲ ಅವ್ರು ಕೇಳಿ ತಗೊಂಡ್ಬಿಡ್ಲಿ, ಇಲ್ಲಮ್ಮ ನಾವು ಮಾಡ್ತೀವಿ ಕೊಡಿ ಅಂತ.
ಹ್ಮ್ ಹ್ಮ್. ಹೌದು
ಬಟ್ ಚೀಟಿ ಒಂದು, ಚೀಟಿ ಇಲ್ದಿರೋದೊಂದು, ಪ್ರತಿ ಸರಿ 1250 ರೂಪಾಯಿ ಕೊಡೋಷ್ಟು ದೊಡ್ಡ ಜನ ನಾವಲ್ಲ.
ಹೌದು ಹೌದು.
ತುಂಬಾ ಬೇಜಾರಾಗುತ್ತೆ. ಸ್ವಲ್ಪ ಇದನ್ನ ಏನಾರ ಬದಲಾಯಿಸಕ್ಕಾಗರೆ ದಯವಿಟ್ಟು ಬದಲಾಯಿಸ್ಕೊಡಿ.
ಅಚ್ಚ.
ತುಂಬಾ ಬೇಜಾರು. ಅದೇ ಅದು ಹಳೆ ದೇವಸ್ಥಾನ ಹೋಗ್ಬೇಕು, ಅದನ್ನ ಒಂಚೂರು ಚೇಂಜ್ ಮಾಡ್ಕೊಡಿ ಸರ್.
ಖಂಡಿತ ಖಂಡಿತ, ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತೀವಿ ಮೇಡಮ್.
ತುಂಬಾ, ಯಾಕಂದ್ರೆ ನಮ್ಮ ಹತ್ರನೇ ಅಲ್ಲ ಸರ್, ನಾನು ಹೇಳ್ತಿರೋದಲ್ಲ, ಸುಮಾರು ಜನಕ್ಕೆ ಅಲ್ಲಿ ಹಿಂಸೆ ಆಗ್ತಿದೆ.
ಹಾ.
ಬಟ್ ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ, ನಾವು ಇಲ್ಲಿ ಹುಟ್ಟಿ ಬೆಳೆದಿರೋರು ಅಂತ ನಾವು ಅಲ್ಲಿಗೆ ಬರ್ತಿದ್ದೇವೆ.
ಹೌದು.
ಅಲ್ಲಿ ಯಾರಿಗಾರು ಇನ್ಫಾರ್ಮ್ ಮಾಡೋಣ ಅಂದ್ರೆ ಅವರೆಲ್ಲ ಅವ್ರ ಗ್ರೂಪ್ದಲ್ಲೇ ಇರ್ತಾರೆ ಸರ್,
ಅದ್ ಸರಿ ಮೇಡಮ್. ಹೌದು ಹೌದು.
ಕೇಳಕ್ಕಾಗಲ್ಲ. ಯಾಕಂದ್ರೆ ಮತ್ತೆ ಅವ್ರ ಮುಖ ನೋಡ್ಬೇಕಲ್ವಾ, ಅದಕ್ಕೆ ಯಾರು ಹೇಳಕ್ ಬರ್ತಾ ಇಲ್ಲ.
ಹೌದು ಹೌದು.
ಇವಾಗ ದೇವ್ರನ್ನ ನೋಡ್ಬೇಕು ಅಂದ್ರೆ ಇವ್ರ ಮುಖ ನೋಡಿ ಹೋಗ್ಬೇಕು, ಆಮೇಲೆ ಅವ್ರು ಅದಕ್ಕೂ ಏನಾರ ಮಾಡ್ತಾರೆ, ನಮ್ಗೆ ದೇವ್ರು ಬೇಕು ಅಂತ ಜನ ಎಲ್ಲ ಸುಮ್ಮನೆ ಇದ್ದಾರೆ ಸರ್.
ಅದೊಂದು. ಹೌದು ಹೌದು.
ಇಲ್ಲಾಂದ್ರೆ ಎಷ್ಟು ಕಂಪ್ಲೇಂಟ್ ಆಗುತ್ತೆ ಸರ್.
ಪಾಪ. ನೋಡಿ ಮೇಡಮ್.
ಹಾ ನೋಡಿ ಸರ್, ಅದೇನೋ ಒಂಚೂರು ಚೇಂಜ್ ಮಾಡ್ಕೊಡಿ.
ಇಲ್ಲ ಇಲ್ಲ, ಖಂಡಿತ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತೀನಿ ಮೇಡಮ್.
ನಾನು ಆ ಥರ ಆದ್ರೆ ನಮಗೂ ಖುಷಿ ಆಗುತ್ತೆ, ನಮ್ಮಂತ ಬಡವರು ದೇವ್ರ ದರ್ಶನ ಮಾಡಿ ಅವ್ರದ್ದು ಅವ್ರ ಕಷ್ಟಗಳ ಪರಿಹಾರ ಮಾಡ್ಕೋಬೋದಲ್ವಾ,
ಹೌದು ಹೌದು ಹೌದು. ಹೌದಲ್ವಾ ಮೇಡಮ್?
ಅಷ್ಟಾಗುತ್ತೆ. ಅದಕ್ಕೆ ನಾನು ನಿಮಗೆ ಕಾಲ್ ಮಾಡಿ ಮಾತಾಡೋಣ ಅನ್ಕೊಂಡು ಈಗ ಮಾತಾಡೀನಿ. ಸೊ ನಾನು ಏನಾರ ಬೇಜಾರು ಮಾಡಿದ್ರೆ ಬೇಜಾರು ಮಾಡ್ಕೊಬೇಡಿ ಸರ್.
ಇಲ್ಲ ಇಲ್ಲ, ಒಳ್ಳೇದಾಯ್ತು ಮೇಡಮ್. ಏ ಛೇ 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 ಛೇ, ಏನಿಲ್ಲ ಮೇಡಮ್, ಇದು ಅಭಿಪ್ರಾಯಗಳನ್ನ ತಿಳಿಸುವಂಥದ್ದು ಒಳ್ಳೇದೇ. ಯಾಕೆಂದ್ರೆ ಅಲ್ಲಿ ಆ ವ್ಯವಸ್ಥೆ ಸರಿ ಹೋಗ್ಬೇಕು ಅನ್ನೋದೇ ನಿಮ್ ಉದ್ದೇಶ ಆಗಿರೋದ್ರಿಂದ ತಪ್ಪೇನಲ್ಲ ಬಿಡಿ ಮೇಡಮ್.
ಹೌದು ಸರ್, ಮೊದ್ಲು ಈ ಥರ ಇಲ್ವೇ ಇಲ್ಲ ಸರ್. ನಾನು ನನಗೆ ನಿಜವಾಗ್ಲೂ ನನಗೆ ಸುಮಾರು ಟೈಮ್ ಕರೆಯೋರು, ನಾನು ಹೋಗ್ತಾ ಇರ್ಲಿಲ್ಲ. ಆಮೇಲೆ ಯಾರೋ ನನ್ನ ಕ್ಲೈಂಟ್ಸ್ ಹೇಳಿದ್ರು ಈ ಥರ ಪ್ರದೋಷ ಪೂಜೆ ಮಾಡಿದ್ರೆ ನಿಂಗೆ ಒಳ್ಳೇದಾಗುತ್ತೆ ನೋಡಿ ಹಂಗೆ ಹಿಂಗೆ ಅಂತ.
ಹಾ ಹಾ.
ಅವಾಗಿಂದ ಶುರು ಮಾಡಿದೆ.
ಹ್ಮ್.
ಶುರುನಲ್ಲಿ ಚೆನ್ನಾಗಿತ್ತು, 300 300 ರೂಪಾಯಿ ಅಂದ್ರೆ ಕಂಫರ್ಟಬಲ್ ಆಗಿತ್ತು, ಆರಾಮಾಗಿ ಕೊಟ್ಟು.
ಹಾ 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 ಹಾ.
ಅಂದ್ರೆ ಅವ್ರು ಏನ್ ಮಾಡೋರು ಅಂದ್ರೆ ಒಬ್ರಿಗೆ ಒಂದ್ ಟಿಕೆಟ್ ಒಬ್ರಿಗೆ ಬಿಡೋರು, ಆರಾಮಾಗಿ ಕುತ್ಕೊಂಡು ಮುಗಿಸ್ಕೊಂಡು 6:30 ಅಷ್ಟರಲ್ಲಿ ಮುಗ್ದೋಗ್ಬಿಡ್ತಿತ್ತು.
ಅದ್ ಸರಿ.
ಇವಾಗ 8:30 ಆಗುತ್ತೆ ಸರ್.
ಹೌದು.
ಅವರು ಸೇವಾಕರ್ತರು ಅಂತ ತಗೊಂಡು ಆ ಫ್ಯಾಮಿಲಿ ಎಲ್ಲ ಪೂಜೆ ಮುಗಿಸಿ ಅವರು ಪ್ರಸಾದ ಕೊಟ್ಟು ಆಮೇಲೆ ನಮಗೆಲ್ಲ ಕೊಡೋದವರು.
ಹೌದು, ಕೊಡೋದು ನೋಡಿ ಮೇಡಮ್.
ಪ್ರದೋಷ ಸಮಯ ಇರೋದು 4:45ರಿಂದ 6:30. ಎಷ್ಟೋ ಜನ ಇಲ್ಲಿ ಬರ್ತಾ ಇಲ್ಲ ಸರ್ ಇದು ದೇವಸ್ಥಾನಕ್ಕೆ.
ಹಾ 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 ಹಾ.
ನಾನು ಶುರುದಲ್ಲಿ ನೋಡಿದಾಗ ಇದ್ದಷ್ಟು ಜನ ಇಲ್ಲ ಸರ್ ಇವಾಗ.
ಇಲ್ಲ ನೋಡಿ ಮೇಡಮ್.
ಹಾ
ಹ್ಮ್ ಹ್ಮ್ ಹ್ಮ್.
ಹೌದು, ಇಲ್ಲ ಸರ್. ಯಾಕಂದ್ರೆ ಮೊದಲೆಲ್ಲ ಇಷ್ಟಿಷ್ಟು ಹಾಲ್ಗಳು ತಂದು ಕೊಡೋರು, ಅವರೆಲ್ಲ ಮಾಡೋರು ಮೊದ್ಲಿದ್ದ ಪೂಜಾರಿಗಳು.
ಹೌದು.
ಈಗ ಇವ್ರು ಮಾಡಲ್ಲ, ಅದಕ್ಕೆ ಬರಲ್ಲ. ಮತ್ತೆ ನಂದಿಗೆ ಅಭಿಷೇಕ ಮಾಡ್ಬೇಕು, ಇವ್ರು ಬೆಳಗ್ಗೆನೆ ಮಾಡ್ಬಿಡ್ತಾರೆ, ಸಂಜೆ ಮಾಡಲ್ಲ.
ಅದು ಸರಿ. ಅಚ್ಚಾ, ಓಹೋ ಹೋ.
ಇವ್ರು ಸೇವಾಕರ್ತನ ಇಟ್ಕೊಂಡಿರ್ತಾರಲ್ಲ, ಅವ್ರಿಗಷ್ಟೇ ಮಾಡೋತ್ತಿಗೆ ಸಮಯ ಆಗುತ್ತೆ ಅಂತ ಅವ್ರು ಮಾಡೋದಿಲ್ಲ. ಅವರೆಲ್ಲ ಎದ್ದೋಗ್ಬಿಟ್ಟಿದ್ದಾರೆ, ತುಂಬಾ ಜನ ಹೇಳ್ಕೊಂಡೆ ಹೋದ್ರು.
ಅದು ಸರಿ. ಪಾಪ.
ಇದೊಂದು ವ್ಯವಸ್ಥೆ ಚೇಂಜ್ ಆದ್ರೆ ನಮ್ಮಂಥವ್ರು ಬರ್ಲಿಕ್ಕೆ ಖುಷಿ ಆಗತ್ತೆ, ಇಲ್ಲಾಂದ್ರೆ ಎಲ್ಲೆಲ್ಲ ದೂರ ಹೋಗೋಕ್ ಕಷ್ಟ ಆಗುತ್ತೆ.
ಹೌದು ಮೇಡಮ್, ಖಂಡಿತ ಖಂಡಿತ ಮೇಡಮ್.
ಅದಕ್ಕೆ ಹೇಳಿದೆ ಸರ್.
ಇಲ್ಲ ಇಲ್ಲ, ಖಂಡಿತ ಅದನ್ನೆಲ್ಲ ಸರಿ ಮಾಡೋಣ ಮೇಡಮ್.
ಹಾಂ, thank you sir, thank you so much.
maximum ಪ್ರಯತ್ನ ಮಾಡೋಣ Madam. ಆಗ್ಲಿ ಮೇಡಮ್, ಆಗ್ಲಿ ಮೇಡಮ್.
Bye.
ನಮಸ್ಕಾರ ನಮಸ್ಕಾರ.